ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಕನದಾಳ ಗ್ರಾಮದಲ್ಲಿ ಶ್ರೀ ಅಯ್ಯಪ್ಪ ಸ್ವಾಮಿಯ 27ನೇ ವರ್ಷದ ಮಹಾಪೂಜೆ ಹಾಗೂ ಶ್ರೀ ಅಯ್ಯಪ್ಪ ಸ್ವಾಮಿಯ ಭವ್ಯ ಮೆರವಣಿಗೆ ಜರುಗಿತು. ಈ ಮೆರವಣಿಗೆಯಲ್ಲಿ 10 ವರ್ಷದ ಒಳಗಿನ ಬಾಲಕಿಯರು ಆರತಿಯನ್ನ ಹಿಡಿದುಕೊಂಡಿದ್ರು ಮತ್ತು ಬ್ರ್ಯಾಂಡ್ ವಾಚಗಳಿಂದ ಬಂಗಾರದ ರಥದಲ್ಲಿ ಬಾಲಸ್ವಾಮಿಗಳು ಕುಳಿತು ಊರಿನಿಂದ ಶ್ರೀ ಅಯ್ಯಪ್ಪ ಸ್ವಾಮಿ ಗುಡಿಯವರೆಗೆ ಭವ್ಯ ಮೆರವಣಿಗೆಯು ನೆರವೇರಿತು. ನಂತರ ಅಗ್ನಿಪೂಜೆ ಮಾಡಿ ಎಲ್ಲ ಸ್ವಾಮಿಗಳು 18 ಮೆಟ್ಟಿಲುಗಳನ್ನು ಏರುತ್ತಾ ಅಯ್ಯಪ್ಪ ಸ್ವಾಮಿಯ ದರ್ಶನ ಪಡೆದುಕೊಂಡು ಶ್ರೀ ಅಯ್ಯಪ್ಪ ಸ್ವಾಮಿಯ ಜಾತ್ರೆಯನ್ನ ನೆರವೇರಿಸಿದ್ದಾರೆ. ಕನದಾಳ ಗ್ರಾಮದಲ್ಲಿ ಶ್ರೀ ಅಯ್ಯಪ್ಪ ಸ್ವಾಮಿಯ ಗುಡಿಯು ರಾಯಬಾಗ ತಾಲೂಕಿನಲ್ಲಿಯೇ ಅತಿ ಸುಂದರ ಹಾಗೂ 18 ಮೆಟ್ಟಿಲುಗಳು ಶಬರಿಮಲೆಯಲ್ಲಿ ಇರುವ ಹಾಗೆ ಅಯ್ಯಪ್ಪ ಸ್ವಾಮಿಯ ಮೂರ್ತಿಗಳನ್ನು ಶ್ರೀ ಅಯ್ಯಪ್ಪ ಸ್ವಾಮಿ ಸೇವಾ ಹಾಗೂ ಅಭಿವೃದ್ಧಿ ಕಮಿಟಿ ಕನದಾಳ ಇವರು ಗುಡಿಯನ್ನ ನಿರ್ಮಾಣಿಸಿದ್ದಾರೆ ಎಂದು ವೆಂಕಟಪತಿ ನಾಯಕ ಸ್ವಾಮಿಗಳು ಹೇಳಿದ್ದಾರೆ. ಈ ವರ್ಷ ಮತ್ತೆ ಶ್ರೀ ಬಾಲ ಅಯ್ಯಪ್ಪ ಸ್ವಾಮಿಯ ಮತ್ತು ಋಷಿಮುನಿಗಳ ವಿಗ್ರಹಗಳನ್ನು ಪ್ರತಿಷ್ಠಾಪಿಸಿ ಉದ್ಘಾಟಿಸಿದ್ದಾರೆ. ಈ ಸಮಯದಲ್ಲಿ ಸಿದ್ದಪ್ಪ ಗುರುಸ್ವಾಮಿಗಳು, ವಿಶ್ವನಾಥ ಗುರುಸ್ವಾಮಿಗಳು, ಅಣ್ಣಪ್ಪ ಗುರುಸ್ವಾಮಿಗಳು, ಸಂತೋಷ ಬಡಶೆಟ್ಟಿ ಗುರುಸ್ವಾಮಿಗಳು, ರಘುನಾಥ್ ಗುರುಸ್ವಾಮಿ, ರಾಮು ವಡ್ಡರ್ ಗುರುಸ್ವಾಮಿ, ಬಸವರಾಜ ಸುಲ್ತಾನ್ಪುರ ಸ್ವಾಮಿಗಳು, ವೆಂಕಟಪತಿ ನಾಯಕ, ಪರಶುರಾಮ್ ಮಾಂಗ ಸ್ವಾಮಿಗಳು, ರಾಜು ಗಂಟಿ ಸ್ವಾಮಿಗಳು, ಮಣಿಕಂಠ ಸ್ವಾಮಿಗಳು ಹಾಗೂ ಇನ್ನೂ ಅನೇಕ ಸ್ವಾಮಿಗಳು ಉಪಸ್ಥಿತರಿದ್ದರು. ಹಾಗೂ ಆನಂದ ಮಾರ್ಪುರ, ರವಿ ಚಿಚ್ಲಿ ಇವರು ಈ ಕಾರ್ಯಕ್ರಮವನ್ನು ವ್ಯವಸ್ಥಾಪಕರಾಗಿ ಸೇವೆ ಸಲ್ಲಿಸಿದ್ದಾರೆ. ಹಾಗೂ ಈ ಸಮಯದಲ್ಲಿ ಇಟ್ನಳ್ಳ, ಸವಸುದ್ದಿ, ಬಸ್ತವಾಡ, ಹೇಡಿಕಲ್, ಮುಗುಳ್ಕೋಡ ಹಾಗೂ ಸುತ್ತಮುತ್ತಲಿನ ಅಯ್ಯಪ್ಪ ಸ್ವಾಮಿ ಸಹ ಪಾಲ್ಗೊಂಡಿದ್ದರು. ಈ ಅಯ್ಯಪ್ಪ ಸ್ವಾಮಿಯ ಜಾತ್ರೆಯ ಕುರಿತು ಸಿದ್ದಪ್ಪ ಗುರುಸ್ವಾಮಿಗಳು ಹಾಗೂ ಆನಂದ ಮಾರಾಪುರ ಅವರು ಅಯ್ಯಪ್ಪ ಸ್ವಾಮಿಯ ಮಹಿಮೆಯನ್ನ ಹೇಳಿದ್ದಾರೆ. Bureau report Manjunath Manga, NKS TV4, Raybag.
Raibag ತಾಲೂಕಿನ ಕಣದಾಳ ಗ್ರಾಮದಲ್ಲಿ 27ನೇ ಅಗ್ನಿಪೂಜೆ ಮತ್ತು ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇವತ್ತು 12/12/2025ರಂದು ನಡೆಯಿತು. ಅದೇ ಥರ ಕಣದಾಳ ಊರಿನ ಅಯ್ಯಪ್ಪ ಸ್ವಾಮಿಯ ವಿಶೇಷತೆ ಏನಪ್ಪ ಅಂತಂದ್ರೆ, ಇಲ್ಲಿ ಒಂದು ಸ್ಟ್ಯಾಚ್ಯೂವನ್ನು ನಿರ್ಮಿಸಿದ್ದಾರೆ. ಸ್ಟ್ಯಾಚ್ಯೂ ಯಾವ ಥರನಾಗಿದೆ ಅಂದ್ರೆ, ಪಂದಳಕಂದ ಋಷಿಮುನಿ ಮತ್ತು ಮಣಿಕಂಠನ ಮೂರ್ತಿಯು ಕೂಡ ಇದೇ ಸಲ ನಮ್ಮ ಅಧ್ಯಕ್ಷರ ಈ ಅಯ್ಯಪ್ಪ ಸ್ವಾಮಿಯ ಟ್ರಸ್ಟ್ನ ಅಧ್ಯಕ್ಷರ ಒಂದು ನೇತೃತ್ವದಲ್ಲಿ ಹಾಗೂ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳ ಎಲ್ಲ ಒಂದು ಸಹಕಾರದೊಂದಿಗೆ ಇದೇ ದಿವಸ ಉದ್ಘಾಟನೆ ಆಯಿತು. ಅದೇ ಥರನಾಗಿ ಈ ರಾಯಬಾಗ್ ತಾಲೂಕಿನಲ್ಲಿ ಅಯ್ಯಪ್ಪ ಸ್ವಾಮಿ ಗುಡಿ ಅತಿ ಚೆನ್ನಾಗಿರುವುದು ಯಾವಪ್ಪ ಅಂತಂದ್ರೆ ಕಣದಾಳ ಗ್ರಾಮದಲ್ಲಿ ಅಂತ ನಾವು ಹೇಳ್ಕೊಬೋದು. ಯಾಕಪ್ಪ ಅಂತಂದ್ರೆ 18 ಮೆಟ್ಟಿಲುಗಳು ಕೂಡ ಇದಾವೆ. ಶಬರಿಮಲಯದಲ್ಲಿ ಯಾವ ತೆರನಾಗಿ ಅಯ್ಯಪ್ಪ ಸ್ವಾಮಿ ಮಂದಿರ ಇದೆಯೋ ಅದೇ ತೆರನಾಗಿ ಕೂಡ ನಮ್ಮ ಕಣದಾಳ ಗ್ರಾಮದಲ್ಲಿ ಇದೆ ಎಂದು ಹೇಳ್ಬೋದು. ಅದೇ ತೆರನಾಗಿ ಸೌಸುದ್ದಿ, ಇಟ್ನಾಳ, ಮುಗುಳ್ಕೋಡ, ಗುರ್ಲಾಪುರ, ಹಿಡ್ಕಲ್ಲು, ಬಸ್ತವಾಡ, ಅಳಗವಾಡಿ, ಮೊರಬ ಇನ್ನಿತರ ಊರುಗಳಿಂದ ಕೂಡ ಇಲ್ಲಿ ಅಯ್ಯಪ್ಪ ಸ್ವಾಮಿಗಳು ಅಗ್ನಿ ಪೂಜೆಗೆ ಬಂದಿರ್ತಾರೆ ಎಂದು ನಾವು ಹೇಳ್ಬೋದು. ಅದೇ ತೆರನಾಗಿ ಕಣದಾಳ ಗ್ರಾಮಸ್ಥರು ಕೂಡ ಎಲ್ಲರೂ ಒಂದು ನೇತೃತ್ವದಲ್ಲಿ ಒಂದು ಸಹಕಾರದಿಂದ ಒಂದು ಉನ್ನತ ಉತ್ತಮವಾದ ರೀತಿಯಲ್ಲಿ ನಡೀತಿದೆ ಅಂತ ನಾವು ಹೇಳ್ಬೋದು.
ಕಣದಾಳ ಗ್ರಾಮದಲ್ಲಿ 27ನೇ ವರ್ಷದ ಮಹಾಪೂಜೆ ಹಾಗೂ ಅಗ್ನಿಪೂಜೆ ನೆರವೇರಿಸುತ್ತಿದ್ದೇವೆ. ನಮ್ಮ ಕಣದಾಳದ ಗ್ರಾಮದಲ್ಲಿ ಅಯ್ಯಪ್ಪ ಸ್ವಾಮಿ ಅಂದರೆ ಈ ಸದ್ಯದಾಗ ಇಲ್ಲಿ ಎರಡನೇ ಶಬರಿಮಲೆ ಅನಿಸೋದಕ್ಕೂ ಅದೇ ಅಡೆ ಇಲ್ಲಪ್ಪ ಇಲ್ಲಿ. ಆದರೆ ಈಗ ನಮ್ಮಲ್ಲಿ 27ನೇ ವರ್ಷ ಮಹಾಪೂಜೆ ನಡೆಯುವುದರಿಂದ ನಮ್ಮಲ್ಲಿ ಇವೆಲ್ಲ ಮೂರ್ತಿ ಸ್ಥಾಪನೆ ಆಗಲಿ, 18 ಮೆಟ್ಲುಗಳು ಸಿದ್ಧ ಸಾಧನದಾಗಲಿ, ಒಂದು ಮಹಾಪೂಜೆ ಆಗಲಿ, ಅತಿ ವಿಜೃಂಭಣೆಯಿಂದ ನಾವು ಜರುಗಿಸುತ್ತಿದ್ದೇವೆ ಅಂತ ಕೇಳಿಕೊಳ್ಳುತ್ತೇವೆ.
ಅಯ್ಯಪ್ಪ, ನಮ್ಮ ಕಣದಾಳ ಗ್ರಾಮದಲ್ಲಿ 27ನೇ ವರ್ಷದ ಮಹಾಪೂಜೆ ಕಾರ್ಯಕ್ರಮ ಇದ್ದು, ಆದ ಕಾರಣ ಅತಿ ವಿಜೃಂಭಣೆಯಿಂದ ಸುತ್ತಮುತ್ತಲಿನ ಗ್ರಾಮಸ್ಥರು, ಸ್ವಾಮಿಗಳು ಮತ್ತು ನಮ್ಮ ಗ್ರಾಮದ ಸ್ವಾಮಿಗಳು ಇಲ್ಲಿ ನೆರೆದಿದ್ದು, ಅತಿ ವಿಜೃಂಭಣೆಯಿಂದ ನಮ್ಮ ಗ್ರಾಮದಲ್ಲಿ ಅಯ್ಯಪ್ಪ ಸ್ವಾಮಿ ಜಾತ್ರೆ ನೆರವೇರಿತು.